ಸ್ನೇಹಿತರೆ ಎಲ್ಲರೂ ಜೈ ಭೀಮ್. ಕಟ್ಟಾಯಿತು. ಸೊ ಮಿಸ್ಟರ್ ಸದಾಶಿವಗೆ ಮುಖ್ಯವಾಗಿರ್ತಕ್ಕಂಥ ವಿಷಯ ಹೇಳ್ತೀನಿ. ಅಂದರೆ ನಿಮ್ಮ ಪೂರ್ವಜರ ಮನಸ್ಥಿತಿ ಹೊಲೆಯರ ಬಗ್ಗೆ ಹೇಗಿತ್ತು ಅನ್ನೋದಕ್ಕೆ ಇದು ಎಡ್ಗರ್ ಥರ್ಸ್ಟನ್ ಅವರು ಬರೆದಿರ್ತಕ್ಕಂಥ ಕಾಸ್ಟ್ ಆ್ಯಂಡ್ ಟ್ರೈಬ್ಸ್ ಇಂಡಿಯಾ ಸಂಪುಟ ನಾಲ್ಕು, ಕನ್ನಡ ಟ್ರಾನ್ಸ್ಲೇಷನ್ ಮಾಡಿದ್ದಾರೆ ಬಂಜಗೆರೆ ಜಯಪ್ರಕಾಶ್ ಸರ್ ಅವರು. ಇದರ ಪುಟ ಸಂಖ್ಯೆ ಎರಡುನೂರ ತೊಂಬತ್ತೈದರಲ್ಲಿ ಇಲ್ಲಿ ಎರಡು ವಿಷಯಗಳು ಗಮನಿಸಬೇಕು ತಾವೆಲ್ಲರೂ ಕೂಡ. ಇಲ್ಲಿ ಹೇಳ್ತಾರೆ, ಮಾದಿಗರಿಗೆ ಮತ್ತು ಹೊಲೆಯರಿಗೆ ಹೆಂಗೆ ವ್ಯತ್ಯಾಸ ಇತ್ತು ಅಂದರೆ, ಮಾಲರ ಬಾವಿಯ ನೀರು ಮಾದಿಗರ ಬಾವಿ ನೀರಿಗಿಂತ ಉತ್ತಮವಾಗಿತ್ತು ಅಂತ. ನಮ್ದು ಸಂಸ್ಕೃತಿಯ ಮತ್ತು ಸಾಂಸ್ಕೃತಿಕ ಬೇರು ಮತ್ತು ಸಂಸ್ಕೃತಿ ಕೇಳ್ತಲ್ಲ, ಏನು ಹೇಳ್ತಾರೆ ಎಡ್ಗರ್ ಥರ್ಸ್ಟನ್ ಅವರು? ಮಾಲರ ಬಾವಿಯ ನೀರು, ಹೊಲೆಯರ ಬಾವಿಯ ನೀರು ಮಾದಿಗರ ಬಾವಿ ನೀರಿಗಿಂತ ಉತ್ತಮವಾಗಿತ್ತು ಅಂತ. ನಮಗೆ ಸಂಸ್ಕೃತಿ ಅದ ಅಂತೇಳಿದೆ ನಾವು ಆ ಕಾಲಘಟ್ಟದಲ್ಲಿಯೇ ಉತ್ತಮವಾಗಿರ್ತಕ್ಕಂಥ ಸಾಂಸ್ ಸಾಂಸ್ಕೃತಿಕ ಅಸ್ಮಿತೆಯನ್ನು ಹೊಂದಿರತಕ್ಕಂಥ ಕುಲ ಹೊಲೆಯ ಕುಲ ಆಗಿತ್ತು ಅಂತಕ್ಕಂಥದ್ದು. ಮತ್ತೆ ಇದೇ ಪುಟ ಸಂಖ್ಯೆ ಕೊನೆಯ ಪ್ಯಾರದಲ್ಲಿ ನಾ ಹೇಳ್ದಲ್ಲ ನಿಮಗೆ, ನಂದ್ಯಾಲರಲ್ಲಿರುವ ಮಾಲರ ನಾಲ್ಕು ಮನೆಗಳ ಮಾಲರನ್ನು ನಾನು ಗರಗಸದಿಂದ ಕೊಯ್ಯುತ್ತೇನೆ, ಹಾಗೆ ಕತ್ತರಿಸಿದ ನಂತರ ಅವರ ಚರ್ಮವನ್ನು ಸುಲಿದು ತಮಟೆಗಳಿಗೆ ಬಿಗಿಯುತ್ತೇನೆ. ನಿಮ್ಮ ಪೂರ್ವಜರ ಮನಸ್ಥಿತಿ ಹೊಲೆಯರ ಬಗ್ಗೆ ಹೇಗಿದೆ ಅನ್ನೋದಕ್ಕೆ ಎಡ್ಗರ್ ಥರ್ಸ್ಟನ್ ಅವರ Caste and Tribe South India ಮತ್ತು ಕನ್ನಡಕ್ಕೆ ಗೌರವಾನ್ವಿತ ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್ ಅವರು ಏನು ಟ್ರಾನ್ಸ್ಲೇಷನ್ ಮಾಡಿರ್ತಕ್ಕಂಥ ದಕ್ಷಿಣ ಭಾರತ ಜಾತಿಗಳ ಮತ್ತು ಬುಡಕಟ್ಟುಗಳ ಪುಟ ಸಂಖ್ಯೆ ಎರಡ್ನೂರ ತೊಂಬತ್ತರಲ್ಲಿ ಸ್ಪಷ್ಟವಾಗಿ ಹೇಳಿದ್ರು. ಅಂದ್ರೆ ನನ್ನ ಸಂಸ್ಕೃತಿ, ಹೊಲೆಯರ ಸಂಸ್ಕೃತಿ ಅಂತ ಗೌರವಯುತವಾಗಿತ್ತು, ನಿಮ್ಮ ಪೂರ್ವಜರ ಮನಸ್ಥಿತಿ ಎಷ್ಟು ಕೀಳಾಗಿತ್ತು, ನೀಚಾಗಿತ್ತು ಅನ್ನೋದಕ್ಕೆ ಅದರಲ್ಲಿ ದಾಖಲೀಕರಣ ಮಾಡಿದ್ದಾರೆ. ಅದನ್ನು ಇದ್ದರೆ ತಗೊಂಡು ಓದು, ವಲ್ಲಂದ್ರೆ ಗುಲ್ಬರ್ಗ್ ಬಾ, ನಾನು ನಿನಗೆ ಜೆರಾಕ್ಸ್ ಹಾಕಿ ಕೊಡ್ತೀನಿ ಅಂತಕ್ಕಂಥ ಮಾತು ಹೇಳ್ತೀನಿ. ಎಡ್ಗರ್ ಥರ್ಸ್ಟನ್ ಬರೆದಿರ್ತಕ್ಕಂಥ Caste and Tribes in India volume number two, ಇದು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಆಗಿದೆ. ದಕ್ಷಿಣ ಭಾರತದ ಜಾತಿಗಳು ಮತ್ತು ಬುಡಕಟ್ಟುಗಳ ಈ ಮಹಾನ್ ಗ್ರಂಥದ ಪುಟ ಸಂಖ್ಯೆ ಮುನ್ನೂರ ಎಪ್ಪತ್ಮೂರರಲ್ಲಿ ನನ್ನ ಕುಲದ ಸಾಂಸ್ಕೃತಿಕ ಬೇರಿನ ಬಗ್ಗೆ ಹೆಂಗ ಬರೆದಿದ್ದಾರೆ ನೋಡಿ, ಹೆಂಗ ದಾಖಲೀಕರಣ ಮಾಡಿದ್ರು ನೋಡಿ ಯಾರು ಎಡ್ಗರ್ ಥರ್ಸ್ಟನ್ರು ಮತ್ತು ಕೆ ರಂಗಾಚಾರ್ಯವರು ಹೊಲೆಯರ ಬಗ್ಗೆ ಹೇಳ್ತಾರೆ. ಒಂದಾನೊಂದು ಕಾಲದಲ್ಲಿ ಭೂಮಿಯ ಒಡೆಯರಾಗಿದ್ದವರು ಎನ್ನುವುದನ್ನು ಸೂಚಿಸುತ್ತೇವೆ. ಹೆಸರಿನ ಉತ್ಪತ್ತಿ ಹೇಗೆ ಇರಲಿ, ಇವರು ಪರಯ್ಯ ಹಾಗೂ ಪುಲೆಯಗಳಿಗೆ ಸಮಾನರು ಎನ್ನುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಹೊಲೆಯರು ಅನೇಕ ಉಪವಿಭಾಗಗಳಾಗಿ ವಿಂಗಡಿಸಲ್ಪಟ್ಟಿದ್ದಾರೆ. ನೋಡಿ, ಪರಯ್ಯ, ಪುಲಿಯ ಮತ್ತು ಹೊಲೆಯರು ಒಂದೇ ಕುಲದವರಾಗಿದ್ದು ಒಂದೇ ಸಿನಾನಿಮಸ್ ವರ್ಡ್ ಆಗಿತ್ತು ಅನ್ನೋದ್ರ ಬಗ್ಗೆ ಇದು ಎಡ್ಗರ್ ಥರ್ಸ್ಟನ್ ಅವರು ದಾಖಲಾತಿ ಮಾಡಿರ್ತಕ್ಕಂಥದ್ದು. ಅಂದ್ರೆ ಮಹಾರಾಗಲಿ, ಪರಯ್ಯ ಪುಲೆಯರಾಗಲಿ ಅವರು ಮಾದಿಗರಲ್ಲ, ಅವರು ಹೊಲೆಯರು ಮತ್ತು ಅವರು ಹೊಲೆ ಅವೆಲ್ಲವೂ ಕೂಡ ಸಿನಾನಿಮಸ್ ವರ್ಡ್ ಅನ್ನೋದ್ರ ಬಗ್ಗೆ ಎಡ್ಗರ್ ಥರ್ಸ್ಟನ್ ದಾಖಲೆ ಮಾಡಿರ್ತಕ್ಕಂಥದ್ದು. ಇರಲಿಲ್ಲ ಅಂದ್ರೆ ನನ್ನ ಕುಲದ ನನ್ನ ಕುಲದ ಕುಲದ ಸಾಂಸ್ಕೃತಿಕ ಬೇರು ಎಲ್ಲಿದೆ ಅಂತ ಕೇಳಿದೆಯಲ್ಲಪ್ಪ, ಸಾಮ್ರಾಟ್ ಅಶೋಕನ ಶಾಸನಗಳಲ್ಲಿ. ಇದನ್ನು the original inhabitant ಅಂತಕ್ಕಂಥ ಪುಸ್ತಕದ, ಬಹುಶಃ ಕಾಣುತ್ತದಿಲ್ಲ ನೋಡಿ, the original inhabitant ಅಂತಕ್ಕಂಥ ಪುಸ್ತಕದ ಪುಟ ಸಂಖ್ಯೆ ನೂರ ಎಪ್ಪತ್ತೆರಡರಿಂದ ನೂರ ಎಪ್ಪತ್ನಾಲ್ಕರಲ್ಲಿ ಇಲ್ಲಿ ಬರೆದಿರ್ತಕ್ಕಂಥದ್ದು. ನಿಮಗೆ ಕನ್ನಡದಲ್ಲೂ ಕೂಡ ಟ್ರಾನ್ಸ್ಲೇಷನ್ ಮಾಡೀನಿ. ಹೊಲೆಯ ಪದದ ಮೊದಲ ಉಲ್ಲೇಖ ಅಶೋಕನ ಶಿಲಾಶಾಸನಗಳಲ್ಲಿ ಪುಲಿಸ, ಪುಲಿಂದ ಎಂಬ ಹೊಲೆಯ ಪದದ ಮೂಲ ರೂಪಗಳನ್ನು ನಾವು ಕಾಣುತ್ತೇವೆ. ಅಂದರೆ ಕ್ರಿಸ್ತಪೂರ್ವ ಎರಡ್ನೂರ ನಲವತ್ತಾರರ ಪೂರ್ವದಲ್ಲಿ ಮಹಾರ್ ಮತ್ತು ಹೊಲೆಯ ಸಾಂಸ್ಕೃತಿಕ ಬೇರು ಎಲ್ಲಿವೆ? ನಮ್ಮ ಬೇರು ಇಲ್ಲಿ ಯಾವಂದೋ ಗೌಡ್ರು ಕುಲ್ಕರ್ಣರ ಮನೆಯಾಗಿಲ್ಲಪ್ಪ ಮಿಸ್ಟರ್ ಸದಾಶಿವ. ನಮ್ಮ ಬೇರು ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಶುದ್ಧೋಧನನ ಕಾಲಘಟ್ಟದಲ್ಲಿ ಭೂಮಿಯ ಒಡೆಯ, ಭೂಮಿ ಉಳ್ತಕ್ಕಂಥವ ಆ ಶುದ್ಧೋಧನ ವಂಶದಿಂದ ನಮ್ಮ ಸಾಂಸ್ಕೃತಿಕ ಬೇರಿದೆ. ಇದಕ್ಕೆ ಮತ್ತೊಂದು ಪುರಾವೆ ಸಾಮ್ರಾಟ ಅಶೋಕನ ಶಾಸನ ಅಂತಕ್ಕಂಥನು ನಿನ್ನ ಗಮನಕ್ಕೆ ತರ್ತೇನೆ. ಹಾಗೆಯೇ ನಿಮಗೆ ಬಹುಶಃ ನೀನು ಮೈಸೂರಿನಲ್ಲಿ ಇದ್ದೀಯಾ ಅಂದ್ರೆ ನಿನಕ ನಿನಗೆ ಇನ್ನು ಮುಂದಾದ್ರೆ ನೀನು ಓದಬೇಕು ಅಂತ ಹೇಳ್ತೀನಿ. ಯಾಕೆ? ಬಹುಶಃ ನಿನಗೆ ಅಧ್ಯಯನದ ಕೊರತೆ ಇದೆ, ಅದಕ್ಕಾಗಿಯೇ ನಿನ್ನ ಮನಸ್ಸು ಎಷ್ಟಂದ್ರೆ ಕ್ಷುದ್ರಗೊಂಡಿದೆ. ಈ ಕ್ಷುದ್ರಗೊಂಡು ಸಂಘಟಿತರಾಗಿರ್ತಕ್ಕಂಥ ಸಂಘಟಿತರಾಗಿದ್ದ ಹೊಲೆಯ ಮತ್ತು ಮಾದಿಗರ ಮಧ್ಯೆ ವಿಷಬೀಜ ಬಿತ್ತತಕ್ಕಂಥ, ನಿನಗೆ ಅನ್ನ ಕೊಟ್ಟಿರ್ತಕ್ಕಂಥ ಅಪ್ಪನನ್ನು, ಅವರ ಸಂಸ್ಕೃತಿಯನ್ನು, ಅವರ ಕುಲದ ಬಗ್ಗೆ ನೀಚತನದ ಮಾತಾಡ್ತಕ್ಕಂಥ ಒಂದು ಕ್ಷುದ್ರ ಬುದ್ಧಿ ನಿನಗಿದೆ ಮಿಸ್ಟರ್ ಸದಾಶಿವ. ಒಂದು ನಾಯಿಗೆ ಎರಡು ತುತ್ತು ರೊಟ್ಟಿ ಹಾಕಿದ್ರೆ ಸಾಯೋತನ ಮನಿ ಕಾಯ್ತಿ, ಆದರೆ ನೀನು ಆ ನಾಯಿಕ್ಕಿಂತಲೂ ಕೀಳಾದ ಮನಸ್ಥಿತಿ ಹೊಂದಿದೆಯಲ್ಲ. ಆದಾಗಿ ಕೂಡ ಇನ್ನು ಮುಂದಾದ್ರೆ ನೀನು ಪರಿವರ್ತನೆ ಆಗ್ತೀಯ ಅಂತಕ್ಕಂಥ ಒಂದು ಅಂಶವನ್ನು ನಾನು ಮನದಲ್ಲಿಟ್ಟುಕೊಂಡು ಇನ್ನೂ ದಾಖಲೆಗಳು ಕೊಡ್ತೀನಿ. ನಿನ್ನ ಮೈಸೂರಿನಲ್ಲಿ ಇರ್ತಕ್ಕಂಥ The Mysore Tribes and a Caste, volume number third, page number three twenty. The Mysore Caste and Tribes, Mysore, volume number third, page number ಮುನ್ನೂರ ಇಪ್ಪತ್ತರಲ್ಲಿ ನೋಡು. ದ ಹೊಲೆಯ ನೋಡು, The Holeya are an outcaste people, Pariah and Mala being their affiliation in Tamil and Telangana. The, the term Holeya may be derived from Hola, a field. Holeya meaning thence a field laborer. ನೋಡಿ ಈಗ ಪರಯ್ಯ, ಮಾಲಾ, ಪುಲಿಯ ಇವು ಸಿನಾನಿಮಸ್ ವರ್ಡ್ ಆಗಿದ್ದು, ಹೊಲಿ ಅಂದ್ರೆ ಹೊಲೆಯ may be derived from ಹೊಲ. ಹೊಲೆಯ ಅಂತಕ್ಕಂಥ ಹೆಂಗ್ ಉತ್ಪತ್ತಿ ಆಗಿದೆ? ಹೊಲದಿಂದ ಉತ್ಪತ್ತಿ ಆಗಿದೆ. ಎ ಫೀಲ್ಡ್ ಹೊಲೆಯ ಮೀನಿಂಗ್ ಏನು? Holeya may be derived from ಹೊಲ, ಎ ಫೀಲ್ಡ್. Holeya means thence a field labourer. Holeya ಅಂದ್ರೆ ಯಾರು? ಭೂಮಿಯ ಒಡೆಯ. ಇದು ನಾನು ಬರ್ದಲ್ಲ, ನೀನು ಮೈಸೂರಿನಲ್ಲಿ ಇರ್ತಕ್ಕಂಥ Mysuru Gazette volume number third page number twenty. ನೀನು ಪುರುಸತ್ ಸಿಕ್ಕರೆ ನಿನ್ನ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಂತ ನಿನ್ನ ಲೈಬ್ರರಿಗೆ ಹೋಗಿ ಅದರ ಬಗ್ಗೆ ಚೆಕ್ ಮಾಡ್ಬೇಕು ಅಂತೇಳಿ ನಿನಗೆ ಕೇಳ್ತಾ ಇದ್ದೀನಿ. ಏನ್ ಮತ್ತೊಂದು ಉದಾಹರಣೆ ಹೊಲೆಯರ ಸಾಂಸ್ಕೃತಿಕ ಬೇರ್ ಕೇಳಿದಲ್ಲ, the people of India, the people of India ಇದು ಹರ್ಬರ್ಟ್ ರಿಸ್ಲೆ ಅಂತಕ್ಕಂಥ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಒಬ್ಬ ಅಧಿಕಾರಿ ಬರೆದಿರ್ತಕ್ಕಂಥದ್ದು. ಹತ್ತೊಂಬತ್ ನೂರ ಹದಿನೈದರಲ್ಲಿ ಪ್ರಿಂಟ್ ಮಾಡಿರ್ತಕ್ಕಂಥ ಈ ಪುಸ್ತಕದಲ್ಲಿ ಪುಟ ಸಂಖ್ಯೆ ನೂರ ಮೂವತ್ತೆಂಟರಲ್ಲಿ ನೋಡಿ ಏನ್ ಹೇಳ್ತಾರೆ, in the west of India Mahars and Dhed hold much the same place as the Dom. Dom ಅಂದ್ರೆ ಯಾರು? ಡೋಮೆ ಅಂತ ಕರಿತರು. ಯಾರು? ವೀರಬಾಹುಗೆ. ಅಂದ್ರೆ in the walled villages of the Maratha country the Mahar is the scavenger, watchman and gatekeeper. His presence is gatekeeper. ನೋಡಿ, ಮಹಾರ್ ಮತ್ತು ಧೇಡ್, ಗುಜರಾತ್ನಲ್ಲಿ ಧೇಡ್ ಅಂತಾರೆ, ಡೋಮ್ ರಾಜಸ್ಥಾನದಲ್ಲಿ ಡೋಮ್ ಅಂತಾರೆ. ಇವ್ರ ಕೆಲಸ ಏನಾಯ್ತಂದ್ರೆ ಊರುಗಳ ಸಂರಕ್ಷಣೆ ಮಾಡ್ತಕ್ಕಂಥದ್ದು, ಸ್ಕ್ಯಾವೆಂಜರ್ ಸೇವೆ ಮಾಡ್ತಕ್ಕಂಥದ್ದು ಮತ್ತು ಊರ ದ್ವಾರ ಬಾಗಿಲು ಕಾಯ್ತಕ್ಕಂಥದ್ದು ಇತ್ತೇವಿನ. ಇವರಿಗೆ ಕೀಳು ಸಂಸ್ಕೃತಿ, ಕೀಳು ಸಂಸ್ಕಾರ ಇದ್ದಿಲ್ಲ ಅಂತಕ್ಕಂಥ ಕೂಡ ನೀನು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತು ಹೇಳ್ತೇನೆ. ಅಂದ್ರೆ ಹೊಲೆಯರು ಭೂಮಿಯ ಒಡೆಯರಾಗಿದ್ದರು, ಫೀಲ್ಡ್ ಲೇಬರ್ ಆಗಿದ್ದರು, ಗ್ರಾಮ ರಕ್ಷಕರಾಗಿದ್ದರು, ದ್ವಾರಪಾಲಕರಾಗಿದ್ದರು ಮತ್ತು ಇಡೀ ಗ್ರಾಮವನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಗುರುತರವಾಗಿರ್ತಕ್ಕಂಥ ಜವಾಬ್ದಾರಿ ಹೊಂದಿದ್ದರು. ಇನ್ನು ನ- ಇನ್ನು ಮತ್ತೊಂದು Mumbai Gazetteer volume number third page number thirty ಟೂದಲ್ಲಿ ಸ್ನೇಹಿತರಿಗೆ ಕೇಳಬೇಕು, ಏನ್ ಬರ್ ಏನ್ ದಾಖಲೆ ಮಾಡಿದ್ದಾರೆ? The Mahar is generally the principal witness in the dispute about the boundaries of field. ನೋಡಿ, ಇದು ಮುಂಬೈ ಗೆಜೆಟ್ ವ್ಯಾಲ್ಯೂಮ್ ನಂಬರ್ ಥರ್ಡ್ ದಲ್ಲಿ ಪೇಜ್ ನಂಬರ್ ಮೂವತ್ತೆರಡರಲ್ಲಿ ಹೇಳ್ತಾರೆ, the Mahar is generally the principal witness is the dispute about the boundaries of fields. ಹೊಲಗಳ ಮತ್ತು ಭೂಮಿಗಳ ವ್ಯಾಜ್ಯಗಳು ಉದ್ಭವಿಸಿದಾಗ ಜಜ್ಮೆಂಟ್ ಮಾಡ್ತಕ್ಕಂಥ ಸಂಸ್ಕೃತಿ, ಸಂಸ್ಕಾರ, ಅಧಿಕಾರ ಹೊಂದಿರತಕ್ಕಂಥವ್ರು ಮಹಾರ್ ಜನಾಂಗ. ಚಪ್ಪಲಿ ಪಾಲಿಶ್ ಮಾಡ್ತಕ್ಕಂಥದ್ದು, ಚಪ್ಪಲಿ ರಿಪೇರಿ ಮಾಡ್ತಕ್ಕಂಥ ಸಂಸ್ಕೃತಿ ನಂದಲ್ಲ ಅಂತಕ್ಕಂಥ ನೀನು ಗಮನಿಸಬೇಕು. ಅದಷ್ಟೇ ಅಲ್ದೇನೆ.
ಇನ್ನು ಸ್ನೇಹಿತರೆ ನೋಡಿ, ಅದಷ್ಟೇ ಅಲ್ಲದೆ ಇಲ್ಲಿ ಮತ್ತೊಂದು ಮಹಾರ ಸಾಕ್ಷಿ ಅಂದ್ರೆ ಫಿಲಿಪ್ ಕಾನ್ಸ್ಟೇಬಲ್ ಅಂತಕ್ಕಂಥ ಫಿಲಿಪ್ ಕಾನ್ಸ್ಟೇಬಲ್ ಅಂತಕ್ಕಂಥ ವ್ಯಕ್ತಿ The Association for Asian Studies ಅಂತಕ್ಕಂಥ ಒಂದು ರಿಸರ್ಚ್ ಪ್ರಬಂಧದಲ್ಲಿ, ಅಂದ್ರೆ ಫೀಲ್ಡ್ ವರ್ಕ್ ಮಾಡಿ ಪ್ರಬಂಧ ಬರೆದಿರ್ತಕ್ಕಂಥ ಈ ಪ್ರಬಂಧದಲ್ಲಿ ಆತ ಹೇಳ್ತಾನೆ, ಏನ್ ದಾಖಲೆ ಮಾಡಿದ್ದಾನೆ ಅಂದ್ರೆ, ಹಾ ಅಮೃತ್ ನಾಕ್ ಮಾರ್, ನಾನು ಹೇಳ್ದೆ ನಿಮಗೆ ಐವತ್ತೆರಡು ಹಕ್ಕುಗಳು ಕೊಟ್ಟಿರ್ತಕ್ಕಂಥ ಅಮೃತ್ ನಾಕ ಎಂಥ ಪರಾಕ್ರಮಿಯಾಗಿದ್ದ, ಮಹಾರ್ ಜನಾಂಗ ಕೋಟೆ ಕೊತ್ತಲಗಳ ಸಂರಕ್ಷಕರಾಗಿದ್ದರು. ಉದಾಹರಣೆಗಾಗಿ ಕ್ರಿಸ್ತಪೂರ್ವ ಹದಿನಾರು ನೂರ ಕ್ರಿಸ್ತ ಶಕ ಹದಿನಾರು ನೂರ ಅರವತ್ತರ ಕಾಲಘಟ್ಟದಲ್ಲಿ ಪಾಚಾಡದಲ್ಲಿರ್ತಕ್ಕಂಥ ರಾಯ್ನಾಕ್ ಮಹಾರ್, ಸಿದ್ನಾಕ್ ಮಹಾರ್, ಗಣನಾಕ್ ಮಹಾರ್ ಇವರು ರಾಯಗಢ ಕೋಟೆಯನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಹೊಂದಿದ್ರು. ಅವ್ರಿಗೆ ಇವತ್ತಿಗೂ ಕೂಡ ಅಲ್ಲಿ ಏನಂತ ಕರೀತಾರೆ? ಕಿಲ್ಲೆದಾರ್ ಅಂತ ಕರೀತಾರೆ. ಕಿಲ್ಲೆದಾರ್ ಕಿಲ್ಲೆದಾರ್ ಅಂತೇಳಿ ಕರೀತಾರೆ. ಈ ಸಂಸ್ಕೃತಿ ಈಗ ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ, ಈಗ ಹದಿನಾರನೇ ಶತಮಾನಕ್ಕೆ ಬಂದಿವಿ. ಇನ್ನು ಮುಂದಿನ ಅಂಶಗಳು ಹೇಳ್ತೀನಿ. ನನ್ನ ಹೊಲೆಯರ ಸಂಸ್ಕೃತಿಯ ಬೇರಿನ ಬಗ್ಗೆ ಕೇಳ್ತೇನಪ್ಪ. ಹೊಲೆಯರಂದ್ರೆ ಈ ಜನಪದ ಸಾಹಿತ್ಯದಲ್ಲಿ ಅದೊಂದು ಕೂಡ ಎಕ್ಸಾಂಪಲ್ ಕೊಡ್ತೀನಿ. ಹೊಲಿಗೇರಿ ಹುಟ್ಟು ಊರು ಹುಟ್ಟು. ಮರಾಠಿದ ಒಂದು ಮಾತಿದೆ ಸ್ನೇಹಿತರೆ, ಏನಂದ್ರೆ ಜೇತೆ ಗಾವ ತೇಥೆ ಮಾರ್ವಾಡ. ಜೇತೆ ಗಾವ ತೇಥೆ ಮಾರ್ವಾಡ ಅಂದ್ರೆ ಊರಿದ್ದಲ್ಲಿ ಹೊಲಿಗೇರಿ ಇರಲೇಬೇಕು. ಕಾರಣ ಅಂದ್ರೆ ಇವರು ಗ್ರಾಮ ರಕ್ಷಕರು, ಗ್ರಾಮ ಕಾವಲುಗಾರರು, ದ್ವಾರಪಾಲಕರು, ಅಷ್ಟೇ ಅಲ್ಲದೆ ಗ್ರಾಮದಲ್ಲಿ ಪಂಚಾಯತಿ ಮಾಡ್ತಕ್ಕಂಥವ್ರು, ವಾರಿಯರ್ಸ್ ಆಗಿದ್ರು. ಅದಕ್ಕಾಗಿ ಮರಾಠಿಯಲ್ಲಿ ಏನಿದೆ ಜೇತೆ ಗಾವ ತೇತೆ ಮಾರ್ವಾಡ. ಕನ್ನಡದಲ್ಲಿ ಏನಿದೆ ಊರಿದ್ದಲ್ಲಿ ಹೊರಗೇರಿ. ಇನ್ನು ಮತ್ತೊಂದು ಜನಪದ ಇದು ಬಿಜಾಪುರ ಜನಪದ ಶೈಲಿ, ಹೊಲಿಗೇರಿ ಹುಟ್ಟು ಊರು ಹುಟ್ಟು ಅಂತ. ಅಂದ್ರೆ ಎಲ್ಲಿ ಊರು ಹುಟ್ಟುತ್ತದೋ ಅಲ್ಲಿ ಹೊಲಿಗೇರಿ ಹುಟ್ಟಲೇಬೇಕು ಅಂತ. ಹೊಲೆಯರು ಉತ್ತಿ ಬಿತ್ತಿದ ಮೇಲೆ ಊರು ಉಂಡಿತ್ತು. ನೋಡಿ, ಹೊಲೆಯರಿಗೆ ಯಾಕೆ ಉತ್ತು ಬಿತ್ತಂದ್ರೆ ಶುದ್ಧೋಧನ ಹೇಗೆ ಭೂಮಿ ಒಡೆಯನಾಗಿದ್ದು, ಶುದ್ಧೋಧನ ಹೇಗೆ ರೈತನಾಗಿದ್ದು, ಶುದ್ಧೋಧನ ಹೇಗೆ ಭೂ ಉಳಿಯೋ ಉಳುಮೆ ಮಾಡ್ತಾ ಇದ್ರು, ಹಾಗೆ ಹೊಲೆಯರು ಉತ್ತಿ ಬಿತ್ತಿದ ಮೇಲೆ ಊರು ಉಂಡಿತ್ತು. ಆ ಕಾಲಘಟ್ಟದ ಹೊಲೆಯರು ಮಾತ್ರ ಬೇಸಾಯ ಮಾಡ್ತಾ ಇದ್ರು. ಅಂದ್ರೆ ಈಗ ವಸಾಹತುಶಾಹಿ ಕಾಲಘಟ್ಟದಲ್ಲಿ ಹೊಲೆ ಮಗನೇ ತಲೆ ಮಗ ಅಂದರೆ ಗರ್ವದಿಂದ ತಲೆ ಮಗ ಅಂದ್ರೆ ಹೆಡಕೆತ್ತ ನಿಂದಿರ್ಬೇಕಾದ್ರೆ ಅದು ಹೊಲೆ ಮಗನಿಂದ ಸಾಧ್ಯ ಅಂತ. ಹೊಲೆ ಮಗನೇ ತಲೆ ಮಗ. ಅವರಿಗೆ ಪ್ರಮುಖವಾಗಿರ್ತಕ್ಕಂಥ ತಲೆ, ಬುದ್ಧಿ, ಕಳಸ ಯಾರಂದ್ರೆ ಹೊಲೆಯರು ಅಂತಕ್ಕಂಥದ್ದು. ಹೊಲಗೇರಿ ದಾಟಿದ ಮಳೆ ಬೋನಕ್ಕೆ ಶಲೆ. ಹೊಲಗೇರಿ ದಾಟಿ ಹೋಯ್ತಂದ್ರೆ ಆ ಮಳೆಗೆ ವ್ಯಾಲ್ಯೂ ಇಲ್ಲ ಅಂತಕ್ಕಂಥದ್ದು. ಊರು ಹುಟ್ಟೋ ಮುನ್ನ ಹೊಲಗೇರಿ ಹುಟ್ಟುತ್ತೆ ಅಂದ್ರೆ ಆ ಎಲ್ಲಿ ಹೊಲಿಗೇರಿ ಹುಟ್ಟುತ್ತೋ ಜನ ಅಲ್ಲಿ ಬರ್ತಾರೆ. ಇದಕ್ಕೆ ಹದಿನೇಳುನೂರ ಎಪ್ಪತ್ತೊಂಬತ್ತರಲ್ಲಿ ಎಲ್ಲಿ ಹ್ಮ್, ಖ ಸಾರಿ ಹದಿನೇಳುನೂರ ಎಪ್ಪತ್ತೊಂಬತ್ತರಲ್ಲಿ ಖಡ್ ಖಡ್ ಖಡ್ಕಿ ಯುದ್ಧ ಆಗುತ್ತೆ. ಖಡ್ಕಿ ಯುದ್ಧ ಆದ ಸ್ನೇಹಿತರೆ, ಸಿದ್ಧನಾಥ್ ಮಾರ ತನ್ನ ಟ್ರೂಪ್ ತಗೊಂಡು ಸೆಂಟ್ರದಲ್ಲಿ ಉಳಿದಿರ್ತಾನೆ. ಸೆಂಟ್ರದಲ್ಲಿ ಉಳಿದ ರಣಭೂಮಿಯಲ್ಲಿ ಸೆಂಟ್ರದಲ್ಲಿ ಉಳಿದಾಗ ಆ ಪೇಶ್ವೆಗಳಂದ್ರ ಈ ಪರಶುರಾಮ್ ಭಾವು ಪಟವರ್ಧನ್ ಮತ್ತು ಆ, ಸವಾಯಿ ಮಾಧವರು ಏನ್ ಮಾಡ್ಬಿಡ್ತಾರೆ ಅಂದ್ರೆ, ಆ ಎಲ್ ಯಾವ ಸ್ಥಳದಲ್ಲಿ ಸಿದ್ಧನಾಥ್ ಮಹಾರ್ ಜನಾಂಗ ತನ್ನ ಟೆಂಟ್ ಹುಡ್ಕೊಂಡಿರ್ತಾರೋ ಅವ್ರ ಸುತ್ತಮುತ್ತ ಎಲ್ಲರೂ ಕೂಡ ಪೇಶ್ವೆಗಳು ಟೆಂಟ್ ಹುಡ್ಕೋತಾರೆ. ಕಾರಣ ಏನಂದ್ರೆ, ಎಲ್ಲಿ ಊರು ಹುಟ್ಟುತ್ತೋ ಆ ಊರು ಹುಟ್ಟ ಮುನ್ನ ಹೊಲಿಗೆರು ಹುಟ್ಟುತ್ತೆ ಅಂದ್ರೆ ಸಂರಕ್ಷಣೆ ಮಾಡುವ ಭರವಸೆಯಿಂದ ಊರುಗಳು ಹುಟ್ಟಿವೆ ಅಂತಕ್ಕಂಥ ಈ ನಾಣ್ಣುಡಿಯಲ್ಲಿ ನಾವು ಕಾಣ್ತೇವೆ. ನೋಡು, ಹೊಲೆಯರು ತೇರ್ ಹಗ್ಗ ಹಿಡಿದು ಬಂಡಿ ತಿರುಗುತ್ತು, ತೇರು ಅರದ ಮೇಲೆ ಜಾತ್ರೆ ಮುಗೀತು ಅಂತ. ಅಂದ್ರೆ ಹೊಲೆಯರು ಹಿಡಿದು ಎಳೆಯೋವರೆಗೂ ತೇರು ಮುಂದಕ್ಕೆ ಹೋಗಲ್ಲ ಅಂತಕ್ಕಂಥ. ಹೊಲೆಯರು ಹುಟ್ಟಿದ ಮಕ್ಕಳು ಹದಿನೆಂಟು ಜಾತಿ ತುಂಬ ಅಂತ. ನೋಡಿ, ಇಲ್ಲಿ ಯಾದಗಿರಿ ರಾಯಚೂರ್ ಕಡೆ ಒಂದು ಮಾತಿದೆ, ಏ ಜೀತ್ಕಾರ ಹುಟ್ಟು ನನ್ನ ಮಗನೇ ಅಂತ. ಅಂದ್ರ ಇದೇನು ನೋಡಿ ಎಷ್ಟು ಅರ್ಥಗರ್ಭಿತವಾಗಿದೆ. ಹೊಲೆಯರಿಗೆ ಹುಟ್ಟಿದ ಮಕ್ಕಳು ಹದಿನೆಂಟು ಜಾತಿ ತುಂಬ ಅಂತ. ಅಂದರೆ ಈ ಹದಿನೆಂಟು ಪಣಗಳಿಗೆ ಏನಿದೆಯಲ್ಲೋ ಅವರಿಗೆ ಆ ಅಶ್ಲೀಲ ರೂಪದಿಂದ ನೀವು ಪರಿಭಾವಿಸಬೇಡಿ. ಮಕ್ಕಳಂದ್ರೆ ಪಡೆದ ಮಕ್ಕಳು, ಹಡೆದ ಮಕ್ಕಳು, ಸಂರಕ್ಷಣೆ ಮಾಡಿರ್ತಕ್ಕಂಥವ್ರು. ಸಂರಕ್ಷಣೆ ಮಾಡಿರ್ತಕ್ಕಂಥವ್ರು ಯಾರು? ಹದಿನೆಂಟು ಪಣಗಳನ್ನು ಸಂರಕ್ಷಣೆ ಮಾಡಿರ್ತಕ್ಕಂಥವ್ರು. ಅದಕ್ಕಾಗಿ ಏನ್ ಹೇಳ್ತಾರೆ ಅಂದ್ರೆ, ಹೊಲೆಯರು ಹುಟ್ಟಿದ ಮಕ್ಕಳು ಹದಿನೆಂಟು ಜಾತಿ ತುಂಬ ಅಂದ್ರೆ ಹದಿನೆಂಟು ಜಾತಿ ಜನಾಂಗಕ್ಕೆ ಹದಿನೆಂಟು ಪಣಗಳಿಗೆ ಸಂರಕ್ಷಣೆ ಮಾಡಿರ್ತಕ್ಕಂಥ ಜಾತಿ ಅಂತ. ಹೀಗೆ ಬಹಳಷ್ಟು ಅಂಶಗಳು ಈ ಜನಪದ ಸಾಹಿತ್ಯದಲ್ಲಿ ಕಾಣ್ತೀವಿ. ಇನ್ನು ಮುಂದುವರೆದು ಇನ್ನೂ ಇನ್ನೂ ಒಂದು ಹತ್ತು ಹನ್ನೆರಡು ಎವಿಡೆನ್ಸ್ಗಳಿವೆ. ಇದು ಅಹಮದಾಬಾದ್ ಗೆಜೆಟ್ ಪುಟ ಸಂಖ್ಯೆ ನೂರ ಎಪ್ಪತ್ತರಲ್ಲಿ ಮಹಾರ್ ಬಗ್ಗೆ ಹೇಳುತ್ತೆ. ಏನ್ ಹೇಳ್ತಾರೆ ಮಹಾರ್ ಬಗ್ಗೆ ಅಂದ್ರೆ, ಮಹಾರ್ ಮಹಾರ್ ಮಂಡ್ಲತರ್ ಧರಣಿಚ ಪುತ್ರ ಅಂತ ಮರಾಠಿಯಲ್ಲಿ ಬರ್ತಾರೆ. ಮಹಾರ್ ಅಂದ್ರೆ ಪುಟ ಸಂಖ್ಯೆ ನೋಡಿ, Ahmedabad gazette chapter number third ಪುಟ ಸಂಖ್ಯೆ ನೂರ ಎಪ್ಪತ್ತೆರಡರಲ್ಲಿ ಮಹಾರ್ ಮಂಡ್ಲತರ್ ಧರಣಿಚ ಪುತ್ರ ಅಂದರೆ, ಮಹಾರರು ಅಂದರೆ ಭೂಮಿಯ ಪುತ್ರರು, ಭೂಮಿಯ ಮಕ್ಕಳು, ಭೂಮಿಯ ಮಗ, ಸನ್ ಆಫ್ ಸಾಯಿಲ್ ಅಂತ ಇಲ್ಲಿ ಬರ್ದವಡು, ಸನ್ ಆಫ್ ಸಾಯಿಲ್, ಭೂಮಿಯ ಪುತ್ರರು ಅಂತ. ಅಂದ್ರೆ ನಮ್ಮ ಸಾಂಸ್ಕೃತಿಕ ಬೇರೆಯಲ್ಲಿದೆ ಇನ್ನೂ ಕೂಡ ಈ ಕಾಲಘಟ್ಟದಲ್ಲೂ ಕೂಡ, ವಸಾಹತುಶಾಹಿ ಕಾಲಘಟ್ಟದಲ್ಲೂ ಕೂಡ ನಮ್ಮ ಸಾಂಸ್ಕೃತಿಕ ಭೂರಿಲಿದೆ. ಭೂಮಿಯ ಜೊತೆಗೆ ಅವಿನಾಭಾವ ಸಂಭವ ಹೊಂದಿರತಕ್ಕಂಥದ್ದು, ಸಂರಕ್ಷಣೆ ಮಾಡ್ತಕ್ಕಂಥದ್ದು, ನಮ್ಮ ಸಾಂಸ್ಕೃತಿಕ ಬೇರು ಹೊಂದಿರತಕ್ಕಂಥದ್ದು ನಾವು ಕಾಣ್ತೀವಿ. ಇನ್ನೊಂದು ಸ್ನೇಹಿತರೆ, ಇದು The Tribes and a Castes Bombay volume number ಸೆಕೆಂಡದಲ್ಲಿ the tribes and caste ಬಾಂಬೆ ವ್ಯಾಲ್ಯೂಮ್ ನಂಬರ್ ಸೆಕೆಂಡ್ದಲ್ಲಿ ಇವನು ಯಾವನು ಹೇಳ್ತಾ ಇದ್ದ, ಬಹುಶಃ ಇವನೇ ಸದಾಶಿವನ ಹೇಳ್ತಾ ಇದ್ದೇನೇನೋ, ಈ ಜಂಬೂದೀಪ ಅಂತಕ್ಕಂಥದ್ದು ಈ ಜಂಬೂದೀಪದಿಂದ ಜಾಂಬು ಅಂತ ಬಂದನಂತ ಪೌರಾಣಿಕ ಕಥೆಗೆ ತಗಲು ಹಾಕೊಂಡಿರ್ತಕ್ಕಂಥದ್ದು. ಅದಕ್ಕೆ ತಕ್ಕದಾಗಿರ್ತಕ್ಕಂಥ ಉತ್ತರ ಈ ಸರ್ಕಾರಿ ದಸ್ತಾವೇಜಿನಲ್ಲಿದೆ. ಇದು ನಿಮ್ಗೆ ಗಮನಕ್ಕೆ ತರ್ತಾ ಇದ್ರೆ ದಯವಿಟ್ಟು ಅದು ಪುಟ ಸಂಖ್ಯೆ ಎಪ್ಪತ್ತೈದು ಹೇಳ್ತಾರೆ. ಇದರಲ್ಲಿ ದಾಖಲೆ ಆಗಿದೆ. ಯಾವ್ದು ಈ ಗೆಜೆಟ್ದಲ್ಲಿ ಏನಾಗಿದೆ? The Holiya of the Dharwad assert that the first Holiya was a named Jambu. ಜಾಂಬುವಂತನಿಂದ ಜಂಬೂದ್ವೀಪ ಬಂದಿಲ್ಲ, ಸಾಮ್ರಾಟ್ ಅಶೋಕನಿಂದ ಜಂಬೂದ್ವೀಪ ಬಂದಿದೆ. ಅದಕ್ಕೆ at that time men were a miserable the unsafe living on an a earth that swayed on the face of the waters. Jambu made its found foundation sure by burning his son alive. In reward for this uh, sacrifice, the earth was called Jambudipa or Jambuland. ಜಂಬ ಇಲ್ಲಿ ಮುಂದೆ ಬರೀತಾ ನೋಡ್ರಿ, ಏನಂದ್ರೆ ಜಂಬೂದೀಪ Holiya are son of the soil, that is are the earliest remaining race. Captain Mackenzie Mackenzie no Captain Mackenzie's notice that the village watchman who is Holiya by caste settle boundary dispute. ನೋಡಿ, ಲಾರ್ಡ್ ಮೆಕಂಜಿ ಹೇಳ್ತಾನೆ, ಹೊಲಿಯ ಅಂದ್ರೆ ಯಾರಂದ್ರೆ ಜಂಬೂ ದ್ವೀಪವನ್ನು ಆಳ್ವಿಕೆ ಮಾಡಿರ್ತಕ್ಕಂಥ ಜನಾಂಗ. ಇವ್ರ ಕೆಲಸ ಏನಿಪ್ಪ ಏನಿತ್ತಪ್ಪ ಅಂದ್ರೆ ಲಾರ್ಡ್ ಕ್ಯಾಪ್ಟನ್ ಮೆಕಂಜಿ ಹೇಳ್ತಾನೆ, the village watchmans village ಅನ್ನು ಕಾಯ್ತಕ್ಕಂಥದ್ದು, ಸಂರಕ್ಷಣೆ ಮಾಡ್ತಕ್ಕಂಥದ್ದು. Then in the ಏನು ಅದಾದ ನಂತರ Holiya caste settle boundaries disputes ಅಂದ್ರೆ ಹಳ್ಳಿಯಲ್ಲಿರ್ತಕ್ಕಂಥ ಭೂಮಿಯ ವ್ಯಾಜ್ಯಗಳಂದ್ರೆ ಬೌಂಡ್ರಿಗಳ ಬಗ್ಗೆ ಮತ್ತು ಪ್ಲಾಟ್ಗಳ ಬಗ್ಗೆ ವ್ಯಾಜ್ಯ ಇದ್ರೆ ಬಗೆಹರಿಸ್ತಕ್ಕಂಥ ಕೆಲಸ ಇವರು ಮಾಡ್ತಾ ಇದ್ರು. And received a burial fee ಅಂದ್ರೆ ಆ- ಆ- ಆ ಪಂಚಾಯತಿ ಮಾಡಿದ ನಂತರ ಇವರಿಗೆ ದೇಣಿಗೆ ಕೊಡ್ತಾ ಇದ್ರು, ಫೀಸ್ ಕೊಡ್ತಾ ಇದ್ರು, ತೆರಿಗೆ ಕೊಡ್ತಾ ಇದ್ರು. ಇದು ಹೊಲೆಯರ ಸಾಂಸ್ಕೃತಿಕ ಆಳ ಅಗಲ ಅಂತಕ್ಕಂಥದ್ದು ಈ ಯಾರು ಸದಾಶಿವನ ಗಮನಕ್ಕೆ ತರ್ತಾ ಇದ್ದಾನೆ. ಹೀಗೆ the Holiya are one of the one of the Holiyas bonded right. ಇದು ಬಾಂಬೆ ಗೆಜೆಟ್. ಇನ್ನ ಇನ್ನೂ ಒಂದು ನಾಲ್ಕು, ಇನ್ನೂ ಒಂದು ಏಳೆಂಟಿವೆ, ನಿಮ್ಗೆ ಕೊಟ್ಟು ಮುಗಿಸ್ಬಿಡ್ತೀನಿ ಸ್ನೇಹಿತರೆ. ಇದು the Dravidians ಅಂತಕ್ಕಂಥದ್ದು ಇದು ಆಗಿದೆ. ಏನ್ ಬರೀತಾರೆ ನೋಡು, ದ್ರಾ ದ್ರಾವಿಡಿಯನ್ಸ್ ಅಂತಕ್ಕಂಥ ಗೆಜೆಟ್ನಲ್ಲಿ ಪುಟ ಸಂಖ್ಯೆ ಆ, ಪುಟ ಸಂಖ್ಯೆ ಐವತ್ತರಲ್ಲಿ ಏನ್ ಬರೀತಾರೆ ನೋಡಿ. In Mysore the Holiya or Holiya takes the place of the Pariah.
ಇನ್ನು ಮೈಸೂರು ಹೊಲೆಯ, ಮೈಸೂರಿನ ಹೊಲೆಯರು ಪರೆಯ ಅಂತ ಕರೀತಾರೆ. The word Holeya may be another form for a Puliya unless we assume that the Holeya is a change from and connect the word Holeya with the Paraiya. ನೋಡಿ, ಪರಯ್ಯ ಮತ್ತು ಹೊಲೆಯ ಯಾವನು ಹೇಳ್ತಾ ಇದ್ದ, ಪರಯ್ಯ ಅಂದ್ರೆ ಮಾದಿಗರು ಅಂತ ತಿಳಿದು, ಪರೆಯ ಅಂದ್ರೆ ಬೇರೆ ಅಲ್ಲ, ಪರಿಯ ಅಂದರೆ ಹೊಲೆಯ ಅಂತಕ್ಕಂಥದ್ದು. The on the original inhabitants ಅಂತಕ್ಕಂಥ ಈ ಗೆಜೆಟ್ ನಲ್ಲಿ ಇರ್ತಕ್ಕಂಥ ಇದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಪುಟ ಸಂಖ್ಯೆ ಐವತ್ತರಲ್ಲಿ. Then caste and tribe South India, ಇದರಲ್ಲಿ ಇದರಲ್ಲೂ ಕೂಡ same Holeya means owner of the land ಅಂತ ನೋಡ್ರಿ. ಪುಟ ಸಂಖ್ಯೆ ಮುನ್ನೂರ ಇಪ್ಪತ್ತೊಂಬತ್ತರಲ್ಲಿ Caste and Tribes in South India, ಇದರ ಪುಟ ಸಂಖ್ಯೆ ಮುನ್ನೂರ ಇಪ್ಪತ್ತೊಂಬತ್ತರಲ್ಲಿ ಏನು ಬರೀತಾರೆ ಅಂದ್ರೆ, in In the manual of the South Canara district, it is noted that the Holeyas are the field laborer and farmer agristic serf of the South Canara. Pulaya being the Malayalam and a Purayan Tamil form of the same word. The name derived by the Brahmins from the Holeya Polish. ಅಂದ್ರೆ ಹೊಲೆಯ ಮತ್ತು ಪುಲೆಯ ಪರೆಯ ಒಂದೇ ಅಂತಕ್ಕಂಥ ಕೂಡ ಎಡ್ಗರ್ ಥರ್ಸ್ಟನ್ ಇದು ಈ ಕೆ ರಂಗಾಚಾರ್ಯರದು Caste and Tribes in India ಅಂತಕ್ಕಂಥ ಪುಸ್ತಕದಲ್ಲಿ ನಾವು ಕಾಣಬಹುದು. ಹೀಗೆ ಸಾಕಷ್ಟು ಇನ್ನೂ ಕೂಡ ಎಂಟತ್ತು ಗೆಜೆಟ್ಸು, ಸೆನ್ಸಸ್ ರಿಪೋರ್ಟ್ಸ್ ಕೂಡ ನಾನು ಈ ಈ ದಾಖಲೆಗಳಲ್ಲಿ ಕೊಡಬಹುದು. ಅದಕ್ಕಾಗಿ ಇದಿಷ್ಟಕ್ಕೂ ನೀವು ನನ್ನ ಪ್ರಜ್ಞಾವಂತ ನಾಗರಿಕರು, ಅದು ಹೊಲೆಯರಿರ್ಬೋದು, ಮಾದಿಗರಿರ್ಬೋದು ಅಥವಾ ಬೇರೆ ಯಾರೇ ಇದ್ರೂ ಕೂಡ, ಇಷ್ಟು ದಾಖಲೆಗಳು ಆತ ಏನು ಅವಾಚ್ಯವಾಗಿ ನಿಂದನೆ ಮಾಡೋದಕ್ಕಾಗಿ, ಆತ ತುಚ್ಛವಾಗಿ ಮಾತನಾಡೋದಕ್ಕಾಗಿ ಬ- ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುಲದ ಬಗ್ಗೆ ಸಾಂಸ್ಕೃತಿಕ ಬೇರಿಲ್ಲ ಅಂದದಕ್ಕೆ ದಾಖಲೆ ಕೊಟ್ಟಿದ್ದೇನೆ. ಮತ್ತೆ ಬೌದ್ಧ ಧರ್ಮದ ಬಗ್ಗೆ ಇನ್ನೊಂದು ಸಾರಿ ವಿಡಿಯೋ ಮಾಡ್ತೇನೆ. ಮತ್ತು ಭೀಮಾ ಕೋರೆಗಾಂವದ ಬಗ್ಗೆ ದಾಖಲೆ ಕೊಟ್ಟಿದ್ದೇನೆ. ಇವರು ಮೂಲ ಬೌದ್ಧರು ಎಂಬ ವಾದ ಬಿದ್ದು ಹೋಗಿದಂತ ನಾ ಹುಚ್ಚ ಮೂರ್ಖ, ನೀನು ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ರಿಪೋರ್ಟ್ ನೋಡು, ಎಷ್ಟು ಜನ ಬೌದ್ಧರಿದ್ದಾರೆ ಗೊತ್ತಾಗುತ್ತೆ. ಬೌದ್ಧರಿಗೆ ಮೀಸಲಾತಿ ಕೇಳ್ತಕ್ಕಂಥ ಕಾಲ ಸಮೀಪ ಬಂದೆ. ಬೌದ್ಧರಂದಾಕ್ಷಣ ಕೇವಲ ನೀನು ಎಷ್ಟು ವಿಕೃತವಾಗಿರ್ತಕ್ಕಂಥ ಮನಸ್ಥಿತಿ ಹೊಂದಿದೆ ಅಂದರೆ, ಬೌದ್ಧರಂದಾಕ್ಷಣ ನೀನು ಕೇವಲ ಮ ಹೊಲೆಯರನ್ನು ದೃಷ್ಟಿಕೋನದಲ್ಲಿ ಇಟ್ಕೊಂಡು ಮಾತಾಡಿರ್ತಕ್ಕಂಥದ್ದು. ಎಷ್ಟೋ ಜನ ಸ್ನೇಹಿತರು ಕರ್ನಾಟಕದಲ್ಲೂ ಕೂಡ ಎಷ್ಟೋ ಜನ ಸ್ನೇಹಿತರು ಕೂಡ, ಉದಾಹರಣೆಗಾಗಿ ನಮ್ಮ ಗೆಳೆಯ ರಾಜಶೇಖರ್ ಮಾಂಗ್ ಅಂತಕ್ಕಂಥವ್ರು ಬೌದ್ಧ ಧರ್ಮವನ್ನು ಸಾಂಸ್ಕೃತಿಕವಾಗಿ ಒಪ್ಪಿ ಅಪ್ಪಿಕೊಂಡಿರ್ತಕ್ಕಂಥವ್ರು, ಸಿ ಕೆ ಮಹೇಶ್ವರ್ ಅಂತಕ್ಕಂಥವ್ರು, ಅಷ್ಟೇ ಅಲ್ಲ ನಮ್ಮ ನ್ಯಾಷನಲ್ ಕಾಲೇಜಿನ ನಮ್ಮ ಸಹೋದರೊಬ್ಬರು ಕಟ್ ಕಟ್ಟಿ ಬಹುಶಃ ಕಟ್ಟಿಮನಿ ಏನೋ ಒಂದು ನಿನ್ನೆ ಮಾತಾಡಿದ ಅವರು, ಹೀಗೆ ಸಾಕಷ್ಟು ಜನ ಲೆಫ್ಟು ರೈಟು ಅಂತಕ್ಕಂಥ ಹೊರತುಪಡಿಸಿ ಸ್ಟೇಟು ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಇಟ್ಟುಕೊಂಡು ಇವತ್ತಿನ ದಿನ ಇವತ್ತಿನವರೆಗೂ ಕೂಡ ಧಮ್ಮವೇ ನಮ್ಮ ಪರಮೋಚ್ಚ ಮಧ್ಯಮ ಮಾರ್ಗ, ನಮ್ದು ಸ್ಟೇಟ್ ವೇ ಅಂತಕ್ಕಂಥ ತಿಳ್ಕೊಂಡಿರ್ತಕ್ಕಂಥವ್ರು ಬಹಳ ಜನ ಈ ದೇಶದಲ್ಲಿ, ರಾಜ್ಯದಲ್ಲಿದ್ದಾರೆ. ಅದಕ್ಕಾಗಿ ನಿನ್ನಂಥ ಕುನ್ನಿಗಳು, ನಿನ್ನಂಥ ಕುಹಕಿಗಳು ಲೆಫ್ಟು ರೈಟು ಅಂತಕ್ಕಂಥದ್ದನ್ನು ಮಾತನಾಡೋದ್ರ ಜೊತೆಗೆ ಬಾಬಾ ಸಾಹೇಬರಿಗೆ ಪರ್ಯಾಯ ನಾಯಕನನ್ನು ಸೃಷ್ಟಿ ಮಾಡಿ ಬಾಬಾ ಸಾಹೇಬ್ ಅಂತಕ್ಕಂಥ ಒಂದು ಬ್ರ್ಯಾಂಡ್, ನೀನು ಬೇರೆ ಐಡೆಂಟಿಟಿ ಹುಡ್ಕೊಳ್ತಾ ಇದೀಯ, ಬ್ರ್ಯಾಂಡನ್ನು ಬಿಟ್ಟು ಐಡೆಂಟಿಟಿ ಹುಡ್ಕೊಳ್ತಾ ಇದೀಯ ಅಂದ್ರೆ ನಿನ್ನಂಥ ನೀಚರು ಯಾರು ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ಜೊತೆಗೆ ಇನ್ನೊಂದು ಬಾರಿ ಮಿಸ್ಟರ್ ಸದಾಶಿವ, ನೀನು ಇನ್ನೊಂದು ಬಾರಿ ಹೊಲೆಯ ಕುಲದ ಬಗ್ಗೆ ಆಗಲಿ, ಬಾಬಾ ಸಾಹೇಬ್ರ ಬಗ್ಗೆ ಆಗಲಿ, ಬೌದ್ಧ ಧರ್ಮದ ಬಗ್ಗೆ ಆಗಲಿ ಈ ರೀತಿ ತುಚ್ಛವಾಗಿ ನೀಚತನದಿಂದ ಮಾತಾಡಿದೆ ಆದರೆ ನಾನು ನಿನಗೆ ಕಾನೂನಿನ ಮೂಲಕ ಮತ್ತೊಮ್ಮೆ ಪಾಠ ಕಲಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ನನ್ನ ಮಾತಿಗೆ ವಿದಾಯ ಹೇಳ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.